Hi friends, welcome to Kannada moral stories. ಸೊಸೆಯ ಕೂದಲನ್ನು ಹಿಡಿದು ಅವಳನ್ನು ಹೊಡೆಯುತ್ತಾ, ನನ್ನ ಮಗ ಸತ್ತು ಹೋದ ಮೇಲೆ ನೀನು ಗರ್ಭಿಣಿಯಾಗಲು ಹೇಗೆ ಸಾಧ್ಯ? ನಿನ್ನ ಮದುವೆಯಾಗಿ ಕೇವಲ ಒಂದು ತಿಂಗಳಷ್ಟೇ ಆಗಿತ್ತು, ಅಷ್ಟರಲ್ಲಿಯೇ ನೀನು ಗರ್ಭಿಣಿಯಾಗಿದ್ದೀಯಾ? ಇದು ನಂಬಲು ಸಾಧ್ಯವಿಲ್ಲದ ವಿಷಯ. ಖಂಡಿತ ಇದು ನಿನ್ನ ಪ್ರೇಮಿಯ ಮಗುವಾಗಿರಬೇಕು. ಮದುವೆಗೆ ಮೊದಲೇ ನೀನು ತಪ್ಪಾದ ಕೆಲಸವನ್ನು ಮಾಡಿರಬೇಕು. ಇಲ್ಲದಿದ್ದರೆ ನನ್ನ ಮಗ ಸತ್ತ ನಂತರ ನೀನು ಯಾರ ಜೊತೆನೋ ಪಾಪ ಮಾಡಿರಬೇಕು. ಈಗ ನೀನು ಈ ಪಾಪವನ್ನು ನಮ್ಮ ತಲೆಗೆ ಕಟ್ಟಲು ಬಯಸ್ತಾ ಇದೆಯಾ? ಇದು ಎಂದಿಗೂ ಸಾಧ್ಯವಿಲ್ಲದ ಮಾತು. ತಕ್ಷಣ ನನ್ನ ಮನೆಯಿಂದ ಹೊರಗೆ ಹೋಗು ಎಂದು ಅವಳ ಮಾವ ಅವಳನ್ನು ತಳ್ಳಿ ಮನೆಯ ಬಾಗಿಲು ಮುಚ್ಚಿದರು. ಸರಿತಾ ಅಳುತ್ತಾ, ಅತ್ತೆ ಮಾವ, ದಯವಿಟ್ಟು ಬಾಗಿಲು ತೆರೆಯಿರಿ. ನೀವು ನನ್ನ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇದ್ದೀರಾ. ನನಗೆ ಯಾವುದೇ ಪ್ರೇಮಿಗಳು ಇಲ್ಲ. ನಾನು ಯಾವ ತಪ್ಪನ್ನು ಮಾಡಿಲ್ಲ ಎಂದು ಅವಳು ತುಂಬಾ ಅಳುತ್ತಾ ಬಾಗಿಲು ತಟ್ಟುತ್ತಿದ್ದಳು. ಮನೆಯಲ್ಲಿದ್ದವರು ಯಾರು ಬಾಗಿಲು ತೆರೆಯಲು ಮುಂದೆ ಬರಲೇ ಇಲ್ಲ. ಅವರ ಅತ್ತೆ ಜೋರಾಗಿ ಕಿರುಚುತ್ತಾ ಹೇಳಿದರು, ಈ ಪಾಪವನ್ನು ನಮ್ಮಿಂದ ದೂರ ಮಾಡು. ನಿನ್ನಂಥ ಪಾಪಿ ನಮ್ಮ ಮನೆಯಲ್ಲಿ ಇರಲು ಖಂಡಿತ ಸಾಧ್ಯವಿಲ್ಲ. ನೀನು ಇಲ್ಲಿ ನಿಂತು ನಮ್ಮ ಮಾನ ಮರ್ಯಾದೆಯನ್ನು ಹರಾಜು ಹಾಕಬೇಡ. ಅದನ್ನು ನನ್ನಿಂದ ಸಹಿಸಲು ಕೂಡ ಸಾಧ್ಯವಿಲ್ಲ. ನನ್ನ ಮಗ ಈಗ ಜೀವಂತವಾಗಿಲ್ಲ. ಆದ್ದರಿಂದ ನಿನಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಎಂದು ಹೇಳಿದರು. ಸರಿತಾ ಅಳುತ್ತಾ ಅಲ್ಲಿಂದ ಹೊರಟು ಹೋದಳು. ಆಕೆಯ ಅತ್ತೆ ಮಾವಂದಿರು ಈಗ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಮಗ ಹೋದ ನಂತರ ಈ ವಿಧವೆ ಸೊಸೆಯ ಭಾರವನ್ನು ನಾವೇ ಹೊರಬೇಕಾಗುತ್ತದೆ ಎಂದು ಅವರಿಗೆ ಅನ್ನಿಸ್ತಾ ಇತ್ತು. ಅದರಲ್ಲೂ ಆ ಮಗುವಿನ ಪಾಲನೆಯನ್ನು ಕೂಡ ನಾವೇ ಮಾಡಬೇಕಾಗಿ ಬರುತ್ತೆ. ಆದ್ದರಿಂದ ಅವರು ಅವಳ ಮೇಲೆ ಅಪವಾದ ಹೊರಿಸಿ ಅವಳನ್ನು ಮನೆಯಿಂದ ಹೊರದೊಬ್ಬಿದ್ದರು. ನಟರಾಜ್ ಈಗ ಜಂಬದಿಂದ ಹೇಳತೊಡಗಿದರು, ನೋಡಿದ್ರ ಆ ದರಿದ್ರವನ್ನು ಹೇಗೆ ನಮ್ಮ ಮನೆಯಿಂದ ಹೊರಗಡೆ ಓಡಿಸಿದೆ ಅಂತ. ನೀವೆಲ್ಲ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಾ ಇದ್ರಿ. ಅವರ ಹೆಂಡತಿ ಶೋಭಾ, ರೀ, ನೀವು ತುಂಬಾ ಒಳ್ಳೆಯ ಕೆಲಸ ಮಾಡಿದಿರಿ. ಇವಳ ಜವಾಬ್ದಾರಿಯನ್ನು ನಾವು ಯಾಕೆ ಹೊರಬೇಕು? ಹೇಗೂ ನಮಗೆ ಇನ್ನೊಬ್ಬ ಮಗ ಕೂಡ ಇದ್ದಾನೆ ತಾನೇ, ನಮಗೆ ಇವಳ ಅಗತ್ಯವೇನಿದೆ ಹೇಳಿ ಎಂದು ಗರ್ವದಿಂದ ತನ್ನ ಚಿಕ್ಕ ಮಗನ ಕಡೆ ನೋಡಿದಳು. ನರೇಶ್ ನಗುತ್ತಾ, ನೀವು ಸರಿಯಾದ ಕೆಲಸವನ್ನೇ ಮಾಡಿದಿರಿ. ಅಣ್ಣ ಈ ಜಗತ್ತಿನಲ್ಲಿ ಇಲ್ಲದ ಮೇಲೆ ನಾನು ನನ್ನ ಆಸ್ತಿಯನ್ನು ಇವರಿಗೆ ಯಾಕೆ ಕೊಡಬೇಕು ಎಂದನು. ನರೇಶ್ ಇನ್ನೂ ಕಾಲೇಜಿನಲ್ಲಿಯೇ ಓದುತ್ತಿದ್ದನು. ಅವನಿಗೆ ತನ್ನ ಅತ್ತಿಗೆಯ ಬಗ್ಗೆ ಸ್ವಲ್ಪ ಕೂಡ ಸಹಾನುಭೂತಿ ಇರಲಿಲ್ಲ. ಸವಿತಾ ಈಗ ರೈಲ್ವೆ ಸ್ಟೇಷನ್ಗೆ ಬಂದಳು. ಆಕೆಯ ಬಳಿ ಹಣವು ಏನೂ ಇರಲಿಲ್ಲ. ಆದ್ದರಿಂದ ಅವಳು ಅಲ್ಲಿದ್ದ ಅಪರಿಚಿತರ ಬಳಿ ಸ್ವಲ್ಪ ಸಹಾಯ ಕೇಳತೊಡಗಿದಳು. ಒಬ್ಬ ವಯಸ್ಸಾದಂತಹ ವ್ಯಕ್ತಿ ಆಕೆಯ ಕಷ್ಟವನ್ನು ಕೇಳಿ ಸ್ವಲ್ಪ ಹಣ ನೀಡಿದರು. ನಾನು ಊರಿಗೆ ಹೋದ ಬಳಿಕ ನಿಮ್ಮ ದುಡ್ಡನ್ನು ಹಿಂದಿರುಗಿಸುತ್ತೇನೆ, ನಿಮ್ಮ ಅಡ್ರೆಸ್ ಕೊಡಿ ಎಂದು ಕೇಳಿ ಅವರ ಅಡ್ರೆಸ್ ಪಡೆದು ಅವರಿಗೆ ಧನ್ಯವಾದಗಳನ್ನು ತಿಳಿಸಿದಳು ಸವಿತಾ. ಸವಿತಾ ತನ್ನ ತವರು ಮನೆಗೆ ಹೋಗಲು ಟಿಕೆಟ್ ಕೊಂಡುಕೊಂಡು ರೈಲಿನಲ್ಲಿ ಹತ್ತಿ ಕುಳಿತುಕೊಂಡಳು. ರೈಲಿನಲ್ಲಿ ಆಕೆಯ ಮನಸ್ಸು ಹಿಂದಿನ ಘಟನೆಗಳ ಕಡೆ ಓಡಲಾರಂಭಿಸಿತು. ಸವಿತಾ ಇನ್ನು ಪಿಯುಸಿ ಓದುತ್ತಿದ್ದಳು. ಆಗಲೇ ಕಿರಣ್ ಸಂಬಂಧ ಬಂದಿತ್ತು. ಒಳ್ಳೆಯ ಹುಡುಗ, ಒಳ್ಳೆಯ ಮನೆತನ ಎಂದು ಸವಿತಾಳ ತಂದೆ ತಾಯಿ ಮಗಳ ವಿದ್ಯಾಭ್ಯಾಸವನ್ನು ಬಿಡಿಸಿ ಅವಳಿಗೆ ಮದುವೆ ಮಾಡಿದರು. ಸವಿತಾ ಮದುವೆಯಾಗಿ ಕೇವಲ ಒಂದು ತಿಂಗಳಷ್ಟೇ ಆಗಿತ್ತು. ಗಂಡ ಹೆಂಡತಿ ಇಬ್ಬರು ಹನಿಮೂನ್ಗೆ ಎಂದು ಹೋಗಿದ್ದರು. ಕಾವೇರಿಯ ತೀರದಲ್ಲಿ ಮಡಿಕೇರಿಗೆ ಹೋಗಿದ್ದರು. ಆ ಐದು ದಿನಗಳು ಹೇಗೆ ಕಳೆದು ಹೋದವು ಎಂಬುದೇ ಅವಳಿಗೆ ಗೊತ್ತಾಗ್ಲಿಲ್ಲ.
ಈ ಐದು ದಿನಗಳು ಒಂದು ಸುಂದರ ಕನಸಿನಂತೆ ಕಳೆದು ಹೋದವು. ಬೆಳಗಿನ ತಿಳಿ ಬಿಸಿಲಿನಲ್ಲಿ ಇಬ್ಬನಿಯಿಂದ ನೆನೆದಿದ್ದ ಗಿಡಮರಗಳು, ಅಲ್ಲಿನ ತಂಪಾದ ಗಾಳಿ, ಬೆಟ್ಟಗುಡ್ಡಗಳು, ಕಾಡು, ಹೂಗಳ ಪರಿಮಳ, ಜಲಪಾತಗಳು, ಸಂಜೆ ಆದರೆ ಸಾಕು ಮಂಜಿನಿಂದ ಆವೃತವಾದ ಗಿಡಮರಗಳು. ಕೆಲ ಸಮಯ ಅಲ್ಲಿ ಕರೆಂಟನ್ನು ಕೂಡ ತೆಗಿತಾ ಇದ್ರು. ಯಾಕೆಂದ್ರೆ ಅಲ್ಲಿ ಬೆಂಕಿ ಹುಳಗಳಿಂದ ತುಂಬಿದ ಆ ಪ್ರದೇಶ ನೋಡಲು ಎರಡು ಕಣ್ಣು ಸಾಲದಾಗಿತ್ತು. ಸರಿತಾ ಮತ್ತು ಕಿರಣ್ ಒಂದು ಸುಂದರವಾದ ರೆಸಾರ್ಟ್ನಲ್ಲಿ ಒಟ್ಟಿಗೆ ಕುಳಿತಿದ್ದರು. ಅವರ ಕೈಗಳಲ್ಲಿ ಬಿಸಿ ಬಿಸಿಯಾದ ಕಾಫಿ ಕೂಡ ಇತ್ತು. ಅಲ್ಲಿನ ಸೌಂದರ್ಯ ಹೇಗಿತ್ತೆಂದರೆ ಪ್ರಕೃತಿಯೇ ಸ್ವತಃ ಅವರಿಗೆ ಆಶೀರ್ವಾದ ಮಾಡುವಂತಿತ್ತು. ಸ್ವಲ್ಪ ಸಮಯದ ನಂತರ ಅವರು ಹತ್ತಿರದ ಒಂದು ಸಣ್ಣ ಡಾಬಾದಲ್ಲಿ ಮಧ್ಯಾಹ್ನ ಊಟಕ್ಕೆಂದು ಹೋದರು. ಅಲ್ಲಿ ಬಿಸಿ ಬಿಸಿ ಊಟವನ್ನು ಬಡಿಸಲಾಯಿತು. ಜೊತೆಗೆ ತಾಜಾ ಮೊಸರು ಕೂಡ ಮಾಡಲಾಗಿತ್ತು. ಸವಿತಾಗೆ ಅಲ್ಲಿನ ಊಟ ತುಂಬಾ ಇಷ್ಟವಾಗಿತ್ತು. ಅವಳು ಇದೇ ಮೊದಲನೇ ಬಾರಿಗೆ ಸಾಬುದಾನ ಪಾಯಸ ತಿಂದಿದ್ದಳು. ಅಲ್ಲಿನ ಸಿಹಿ ಹುಳಿ ಖಾರ ಮಿಶ್ರಿತ ಉಪ್ಪಿನಕಾಯಿ ಅವರೆಲ್ಲೂ ತಿಂದಿರಲಿಲ್ಲ. ಅಲ್ಲಿನ ಬೀದಿಗಳಲ್ಲಿ, ರೋಡ್ ಪಕ್ಕದಲ್ಲಿ ಎಲ್ಲೆಲ್ಲೂ ಗುಲಾಬಿ ಹೂಗಳಿಂದ ಕೂಡಿದ ಗುಲಾಬಿ ಗಿಡಗಳಿದ್ದವು. ಅವು ತುಂಬಾ ಪರಿಮಳದಿಂದ ಕೂಡಿದ್ದವು. ನಮ್ಮಂತೆ ಅವುಗಳನ್ನು ಅಲ್ಲಿ ಯಾರೂ ಬೆಳೆಸ್ತಾ ಇರಲಿಲ್ಲ. ಅಲ್ಲಿ ತಿರುಗುತ್ತಾ ದಿನ ಕಳೆದಿದ್ದೇ ತಿಳಿಯಲಿಲ್ಲ ಅವರಿಗೆ. ಸೂರ್ಯ ನಿಧಾನವಾಗಿ ಮುಳುಗ್ತಾ ಇದ್ದನು ಮತ್ತು ಅವರ ನಡುವಿನ ಸಂಬಂಧ ಪ್ರತಿ ಕ್ಷಣಕ್ಕೂ ಸ್ವಲ್ಪ ಸ್ವಲ್ಪ ಹೆಚ್ಚಾಗುತ್ತಾ ಹೋಗುತ್ತಿತ್ತು. ತುಂಬಾ ತೃಪ್ತಿಯ ವಾತಾವರಣದಲ್ಲಿ ಅವರ ದಿನಗಳು ಕಳೆದಿದ್ದವು. ಅಂದು ಸರಿತಾ ತನ್ನ ಗಂಡನೊಂದಿಗೆ ಗಂಡನ ಮನೆಗೆ ವಾಪಸ್ ಬರುವವಳಿದ್ದಳು. ಅಷ್ಟರಲ್ಲಿಯೇ ಒಂದು ಅಪಾಯಕಾರಿ ತಿರುವಿನಲ್ಲಿ ಎದುರಿನಿಂದ ಬರುತ್ತಿದ್ದ ಕಾರನ್ನು ತಪ್ಪಿಸಲು ಹೋಗಿ ಇವರ ಬಸ್ ಕಣಿವೆಗೆ ಉರುಳಿತ್ತು. ಒಂದು ಕ್ಷಣದಲ್ಲೇ ಅವಳ ಪ್ರಪಂಚ ಬದಲಾಗಿ ಹೋಗಿತ್ತು. ಆಕ್ಸಿಡೆಂಟ್ನಲ್ಲಿ ಸರಿತಾಳೇನೋ ಬದುಕುಳಿದಿದ್ದಳು. ಆದರೆ ಕಿರಣ್ ಮಾತ್ರ ಬದುಕಿ ಉಳಿಯಲಿಲ್ಲ. ಎಲ್ಲವೂ ಕ್ಷಣಾರ್ಧದಲ್ಲೇ ಮುಗಿದು ಹೋಗಿತ್ತು. ಗಾಯಾಳುಗಳನ್ನು ಸ್ಥಳೀಯರ ಸಹಾಯದಿಂದ ಆಸ್ಪತ್ರೆಗೆ ಸೇರಿಸಲಾಯಿತು. ಈ ವಿಷಯ ತಿಳಿದು ಆಕೆಯ ಅತ್ತೆ ಮಾವ ಕೂಡ ಅಳುತ್ತಾ ಅಲ್ಲಿಗೆ ಬಂದಿದ್ದರು. ನಂತರ ಸರಿತಾ ಗಂಡನ ಮನೆಯಲ್ಲಿಯೇ ಇದ್ದಳು. ಆದರೆ ಅವರು ಸರಿತಾಗೆ ದಿನಾಲೂ ಮಾತಿನಿಂದ ಕೊಳ್ತಾ ಇದ್ರು. ನೀನೊಬ್ಬಳು ದರಿದ್ರ, ನಿನ್ನನ್ನು ಮದುವೆಯಾಗಿದ್ದಕ್ಕೆ ನನ್ನ ಮಗ ಸತ್ತು ಹೋದ. ಪ್ರತಿದಿನ ಇದೇ ಮಾತುಗಳು ನಡೆಯುತ್ತಿತ್ತು. ಆದರೂ ಅವರು ಸರಿತಾಳನ್ನು ಮನೆಯಲ್ಲೇ ಇಟ್ಟುಕೊಂಡಿದ್ದರು. ಯಾಕೆಂದ್ರೆ ಫ್ರೀಯಾಗಿ ಮನೆಯ ಎಲ್ಲಾ ಕೆಲಸ ಮಾಡುವವಳು ಇದ್ದಾಳೆ ಎಂದು. ದಿನಗಳು ಹೀಗೆ ಸಾಗುತ್ತಾ ಒಂದು ದಿನ ಸರಿತಾಳ ಆರೋಗ್ಯ ತುಂಬಾ ಕೆಟ್ಟಿತ್ತು. ಅವಳಿಗೆ ತುಂಬಾ ವಾಂತಿಗಳಾಗುತ್ತಿದ್ದವು. ಅತ್ತೆ ಅವಳನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋದರು. ಆಗ ಡಾಕ್ಟರ್, ನಿಮ್ಮ ಸೊಸೆ ಗರ್ಭಿಣಿಯಾಗಿದ್ದಾರೆ ಎನ್ನುವ ಸಂತೋಷದ ವಿಷಯ ತಿಳಿಸಿದರು. ಸರಿತಾ ತುಂಬಾ ಸಂತೋಷಪಟ್ಟಳು, ನನ್ನ ಗಂಡ ನನ್ನ ಜೊತೆಯೇ ಇದ್ದಾರೆ ಎಂದು. ಆದರೆ ಅತ್ತೆ ಸಂತೋಷ ಪಡುವ ಬದಲು ಅಲ್ಲೇ ಪ್ರಶ್ನೆ ಮಾಡಲು ಶುರು ಮಾಡಿದರು. ಹೇಳು, ಇದು ಯಾರ ಮಗು? ಅತ್ತೆಯ ಪ್ರಶ್ನೆಯಿಂದ ಸರಿತಾ ಬೆಚ್ಚಿ ಬಿದ್ದಿದ್ದಳು. ಅವಳು ಪದೇ ಪದೇ ಇದು ನನ್ನ ಗಂಡ ಕಿರಣ್ ಅವರ ಮಗು ಎಂದು ಹೇಳುತ್ತಿದ್ದಳು. ಆದರೆ ಅವರು ಆಕೆಯ ಮಾತನ್ನು ನಂಬುತ್ತಲೇ ಇರಲಿಲ್ಲ. ಈಗ ಇಬ್ಬರು ಸೇರಿ ಮನೆಗೆ ವಾಪಸ್ಸಾದರು. ತನ್ನ ಗಂಡನಾದ ನಟರಾಜ್ಗೆ ಈ ವಿಷಯವನ್ನು ತಿಳಿಸಿದರು ಅತ್ತೆ.
ಮಾವ ಕೂಡ ತುಂಬಾ ಸಿಟ್ಟಿಗೆದ್ದು ನೇರವಾಗಿ ಸೊಸೆಯ ವಿರುದ್ಧ ತೀರ್ಪು ಕೊಟ್ಟೇ ಬಿಟ್ಟಿದ್ದರು. ಏಯ್, ನೀನು ಈ ಮನೆಯಿಂದ ಹೊರಟು ಹೋಗಬಹುದು. ನಮ್ಮ ಮನೆಯಲ್ಲಿ ನಿನಗೆ ಮತ್ತು ನಿನ್ನ ಮಗುವಿಗೆ ಜಾಗವಿಲ್ಲ. ಸರಿತಾ ಅವರಿಗೆ ತುಂಬಾ ಸಮಾಧಾನ ಮಾಡಲು ಪ್ರಯತ್ನಿಸಿದಳು. ಅತ್ತೆ, ಮಾವ, ಇದು ನಿಮ್ಮ ಮಗನ ಮಗು, ನಿಮ್ಮ ವಂಶದ ಕುಡಿ ಎಂದು. ಆದರೆ ಅವರುಗಳು ಸರಿತಾ ಮಾತನ್ನು ಕೇಳಲಿಲ್ಲ. ಅವರು ಸರಿತಾಳನ್ನು ಮನೆಯಿಂದ ಹೊರಗೆ ಹಾಕಿಯೇ ಬಿಟ್ಟರು. ಸರಿತಾ ಇದನ್ನೆಲ್ಲ ಯೋಚಿಸುತ್ತಾ ಅಳ್ತಾ ಇದ್ಲು. ಆಗ ಒಬ್ಬ ಮಹಿಳೆ ಆಕೆಯ ಬಳಿ ಬಂದು ಹೆಗಲ ಮೇಲೆ ಕೈಯಿಟ್ಟು, ಮಗಳೇ, ಏತಕ್ಕಾಗಿ ಅಳ್ತಾ ಇದೀಯಾ ಅಂತ ಕೇಳಿದ್ರು. ಸರಿತಾ ಸಂಕೋಚದಿಂದ ಕಣ್ಣೀರನ್ನು ಒರೆಸಿಕೊಳ್ತಾ, ಏನೂ ಇಲ್ಲ ಆಂಟಿ, ನನ್ನ ಹಣೆ ಬರವೇ ಸರಿಯಿಲ್ಲ, ನನ್ನ ಹಣೆ ಬರಕ್ಕೆ ನಾನೇ ಅಳ್ತಾ ಇದ್ದೀನಿ ಎಂದಳು. ಆಗ ಆ ಮಹಿಳೆ, ನೀನು ತುಂಬಾ ಹೊತ್ತಿನಿಂದ ಹೀಗೆ ಒಂಟಿಯಾಗಿ ಕುಳಿತಿದೀಯಾ, ತಗೋ ಈ ಊಟ ತಿಂದು ಸ್ವಲ್ಪ ನೀರನ್ನು ಕುಡಿ ಎಂದು ಅವರು ಸರಿತಾಳಿಗೆ ಸ್ವಲ್ಪ ಊಟ ಕೊಟ್ಟರು. ಸಂಜೆಯ ವೇಳೆಗೆ ಸರಿತಾ ತನ್ನ ತವರು ಮನೆಗೆ ಹೋಗಿ ತಲುಪಿದಳು. ನಡೆದ ಎಲ್ಲಾ ಘಟನೆಯನ್ನು ಅವರ ತವರು ಮನೆಯಲ್ಲಿ ಹೇಳಿದಳು. ಸರಿತಾಳ ತಂದೆ ತಾಯಿ ಹೇಳಿದರು, ನಿನ್ನನ್ನು ಗಂಡನ ಮನೆಯಲ್ಲಿ ಇಟ್ಟುಕೊಳ್ಳಲು ಅವರಿಗೆ ಇಷ್ಟವಿಲ್ಲದಿದ್ದರೆ ಬೇಡ ಬಿಡು, ಆದರೆ ನಾನು ನಿನ್ನ ಬೆಂಬಲವಾಗಿರುತ್ತೇನೆ ಎಂದು. ಸರಿತಾಳ ಅಣ್ಣ ಅತ್ತಿಗೆ ಕೂಡ ಅವಳ ಬೆಂಬಲಕ್ಕೆ ನಿಂತರು. ಅವರು ಈಗ ಮೊದಲು ಅವಳ ವಿದ್ಯಾಭ್ಯಾಸ ಮುಂದುವರಿಸಲು ಸಹಾಯ ಮಾಡಿದರು. ವಿದ್ಯೆ ಹೊಂದಿದ್ದರೆ ನೀನು ಯಾರ ಮೇಲೂ ಅವಲಂಬಿತೆ ಆಗುವುದಿಲ್ಲ, ನಿನ್ನ ಕಾಲ ಮೇಲೆ ನೀನು ನಿಂತುಕೊಳ್ಳಬಹುದು ಎಂದು. ಮುಂದೊಂದು ದಿನ ನಿನ್ನ ಜೀವನ ಚೆನ್ನಾಗಿರುತ್ತದೆ ಎಂದು ಅವಳಿಗೆ ತಿಳಿ ಹೇಳಿ ಅವರುಗಳು ಸರಿತಾಳನ್ನು ಮತ್ತೆ ಕಾಲೇಜಿಗೆ ದಾಖಲಿಸಿದರು. ನಿಧಾನವಾಗಿ ಸಮಯ ಕಳೆಯತೊಡಗಿತು ಮತ್ತು ಆಕೆ ಒಂದು ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದಳು. ಮಗುವನ್ನು ನೋಡಿದಾಗ ಇದೇ ತನ್ನ ಜೀವನಕ್ಕೆ ಆಧಾರ ಎಂದು ಭಾವಿಸಿದಳು. ಅವಳ ಓದು ಮುಗಿದ ನಂತರ ಕೆಲಸಕ್ಕಾಗಿ ಕೂಡ ಪ್ರಯತ್ನಿಸಲು ಶುರು ಮಾಡಿದಳು. ಆಕೆಗೆ ಕಾವೇರಿ ತೀರದಲ್ಲೇ ಯಾವುದಾದರೂ ಒಂದು ಕೆಲಸ ಮಾಡುವ ಆಸೆ ಇತ್ತು. ಯಾಕೆಂದರೆ ಕಿರಣ್ ಜೊತೆ ತುಂಬಾ ಪ್ರೀತಿಯ ಕ್ಷಣಗಳನ್ನು ಕಳೆದಿದ್ದಳು ಅಲ್ಲಿ. ಮತ್ತು ಈಗ ಆ ನೆನಪುಗಳಲ್ಲೇ ಬದುಕಲು ಬಯಸಿದ್ದಳು. ಮೈಸೂರಿನಲ್ಲೇ ಅವಳಿಗೆ ಟೀಚರ್ ಕೆಲಸ ಕೂಡ ಸಿಕ್ಕಿತು. ಅವಳು ತನ್ನ ಮಗುವಿನೊಂದಿಗೆ ಅಲ್ಲೇ ಹೊರಟು ಹೋದಳು. ಮಗುವಿನ ಆರೈಕೆ ಮಾಡಲು ಆಕೆ ಒಬ್ಬ ವಯಸ್ಸಾದ ಮಹಿಳೆಯನ್ನು ಕೂಡ ನೇಮಿಸಿಕೊಂಡಳು. ತಾನು ಶಾಲೆಯಿಂದ ಕೆಲಸ ಮಾಡಲು ಶುರು ಮಾಡಿದಳು. ಸಮಯ ತುಂಬಾ ವೇಗವಾಗಿ ಓಡತೊಡಗಿತ್ತು. ಸವಿತಾಳ ಮೈದುನ ನರೇಶ್ ಕೂಡ ತನ್ನ ಓದು ಮುಗಿಸಿದ್ದ ಮತ್ತು ಅವನಿಗೆ ಒಂದು ಕಂಪನಿಯಲ್ಲಿ ಒಳ್ಳೆಯ ಕೆಲಸ ಕೂಡ ಸಿಕ್ಕಿತ್ತು. ಮೊದಲ ಸಂಬಳ ಸಿಕ್ಕಿದ ಕೂಡಲೇ ಅವನು ತನ್ನ ಅಪ್ಪ ಅಮ್ಮನಿಗೆ, ಈಗ ನಾವೆಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಮತ್ತು ಹಾಗೆ ಸುತ್ತಾಡಿಕೊಂಡು ಬರೋಣ ಎಂದ. ಆಗ ಅವನ ತಾಯಿ, ನಾನು ನಿನ್ನ ಮದುವೆ ಮಾಡಿಸೋಣ ಎಂದು ಯೋಚಿಸುತ್ತಿದ್ದೇನೆ, ಮನೆಗೆ ಸೊಸೆ ಬಂದರೆ ನಮ್ಮ ವಂಶ ಮುಂದುವರಿಯುತ್ತದೆ ಎನ್ನುತ್ತಾಳೆ. ಆಗ ನರೇಶ್ ಹೇಳ್ತಾನೆ, ಮದುವೆ ಕೂಡ ಮಾಡ್ಕೊಳ್ತೀನಮ್ಮ, ಆದ್ರೆ ಮೊದಲು ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ಸುತ್ತಾಡಿಕೊಂಡು ಬರೋಣ ಅಂತ ತುಂಬಾ ಒತ್ತಾಯ ಮಾಡ್ತಾ ಇದ್ದ. ನಂತರ ಅವರು ಮೈಸೂರಿಗೆ ಹೋಗಲು ನಿರ್ಧರಿಸಿದರು. ಎಲ್ಲರೂ ಒಟ್ಟಿಗೆ ಮೈಸೂರು ತಲುಪಿದರು. ಅವರು ಅಲ್ಲಿ ತುಂಬಾ ಸುತ್ತಾಡುತ್ತಾ ಆನಂದಿಸುತ್ತಿದ್ದರು. ಅವರು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸಿ ವಾಪಸ್ ಬರುವಾಗ ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಅವರ ಚಿಕ್ಕ ಮಗ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದನು. ಅವನ ತಂದೆ ತಾಯಿ ಗಾಬರಿಪಟ್ಟು ಹತ್ತಿರದಲ್ಲೇ ಇದ್ದ ಒಂದು ಆಸ್ಪತ್ರೆಗೆ ಕೂಡ ಸೇರಿಸಿದರು. ಡಾಕ್ಟರ್ ಅವನನ್ನು ಚೆಕ್ ಮಾಡಿ ಅವನು ಸತ್ತು ಹೋಗಿದ್ದಾನೆ ಎಂದು ಘೋಷಿಸಿದರು. ಅವರ ಮೇಲೆ ದುಃಖದ ಬೆಟ್ಟವೇ ಮುರಿದು ಬಿದ್ದಿತ್ತು. ಒಬ್ಬ ಮಗ ಈಗಾಗಲೇ ಈ ಜಗತ್ತನ್ನು ಬಿಟ್ಟು ಹೋಗಿದ್ದ.
ಈಗ ಇದ್ದಂತಹ ಒಬ್ಬ ಮಗ ಅವರ ಜೀವನದ ಕೊನೆಯ ಆಧಾರವಾಗಿದ್ದ. ಈಗ ಅವನು ಕೂಡ ಈ ಲೋಕವನ್ನು ತ್ಯಜಿಸಿದ್ದ. ಅವರು ಈಗ ಜೋರಾಗಿ ಅಳಲು ಶುರು ಮಾಡಿದರು. ಅವರಿಗೆ ಅವರ ಪ್ರಪಂಚವೇ ಮುಳುಗಿ ಹೋಗಿತ್ತು. ಏನ್ ಮಾಡಬೇಕೆಂದು ಅವರಿಗೇನು ಅರ್ಥ ಆಗ್ತಿರ್ಲಿಲ್ಲ. ಪೊಲೀಸರು ಅವನ ಮೃತದೇಹವನ್ನು ಪೋಸ್ಟ್ ಮಾರ್ಟಂಗೆ ಕೂಡ ಕಳುಹಿಸಿದ್ದರು. ಅಲ್ಲೇ ದೇವಸ್ಥಾನದ ಆವರಣದಲ್ಲಿ ಕುಳಿತು ತಮ್ಮ ಪರಿಸ್ಥಿತಿಗೆ ಅಳುತ್ತಿದ್ದ ಶೋಭಾ ಅವರ ದೃಷ್ಟಿ ಇದ್ದಕ್ಕಿದ್ದಂತೆಯೇ ಒಂದು ಸಣ್ಣ ಮಗುವಿನ ಮೇಲೆ ಬಿತ್ತು. ಮಗುವಿನ ಮೇಲೆ ಕಣ್ಣು ಬಿದ್ದ ಕೂಡಲೇ ಶೋಭಾ ಶಾಕ್ ಆಗಿ ನಿಂತು ಬಿಟ್ಟರು. ಏಕೆಂದರೆ ಆ ಮಗು ನೋಡಲು ತೇಟ್ ಕಿರಣ್ ಇದ್ದ ಹಾಗೆ ಇತ್ತು. ಅವರು ತನ್ನ ಗಂಡನನ್ನು ಅಲ್ಲಾಡಿಸಿ, ರೀ ಅಲ್ಲಿ ನೋಡಿ, ಅವನು ನಮ್ಮ ಮಗ ಕಿರಣ್ ಇದ್ದಂತೆಯೇ ಕಾಣ್ತಾ ಇದ್ದಾನೆ. ಸಣ್ಣ ವಯಸ್ಸಿನಲ್ಲಿ ನಮ್ಮ ಕಿರಣ್ ಇದೇ ರೀತಿ ಇದ್ದ ಅಲ್ವಾ ಅಂತ ಹೇಳಿದರು. ಮಗು ಯಾರದ್ದು ಎಂದು ನೋಡುತ್ತಿರಬೇಕಾದರೇನೆ ಅಲ್ಲಿಗೆ ಸರಿತಾ ಬಂದಳು. ಸರಿತಾಳನ್ನು ನೋಡಿ ಈ ಮಗುವು ನಮ್ಮ ಕಿರಂದೇ ಎಂದು ಅವರಿಗೆ ಅರ್ಥವಾಗಿತ್ತು. ನಟರಾಜ್ ಕೂಡ ಇದನ್ನು ನೋಡಿ ಆಶ್ಚರ್ಯಪಟ್ಟರು. ಅವರು ತಕ್ಷಣ ಸರಿತಾ ಬಳಿ ಹೋಗಿ, ಅಮ್ಮ ಸರಿತಾ, ಹೇಗಿದೆಯಮ್ಮ? ನೀನು ಇಲ್ಲಿ ಏನ್ ಮಾಡ್ತಾ ಇದೀಯಾ ಅಂತ ಕೇಳಿದರು. ಸರಿತಾ ಎಷ್ಟೋ ವರ್ಷಗಳ ನಂತರ ತನ್ನ ಅತ್ತೆ ಮಾವನನ್ನು ಎದುರಿಗೆ ನೋಡಿ ತುಂಬಾ ಆಶ್ಚರ್ಯಪಟ್ಟಳು. ನೀವು ಇಲ್ಲೇನ್ ಮಾಡ್ತಿದ್ದೀರಿ ಅತ್ತೆ ಮಾವ? ಆಗ ಅವರು ಅಳುತ್ತಾ, ಎಲ್ಲವೂ ಹಾಳಾಗಿ ಹೋಯಿತು. ನಾವು ನಿನ್ನ ಜೊತೆ ತಪ್ಪು ಮಾಡಿದ್ದೆವು. ಇದು ಆ ತಪ್ಪಿನ ಫಲ. ಈಗ ನಮಗೆ ಯಾರೂ ಆಧಾರವಾಗಿಲ್ಲ. ನರೇಶ್ಗೆ ಕೂಡ ಆಕ್ಸಿಡೆಂಟ್ ಆಗಿ ಅವನು ಕೂಡ ಸತ್ತು ಹೋದ. ಆದರೆ ಭಗವಂತನಿಗೆ ಕೋಟಿ ಕೋಟಿ ಧನ್ಯವಾದಗಳು. ಬಹುಶಃ ಅವರು ಕೂಡ ಈಗ ನೀನು ನಮ್ಮೊಂದಿಗೆ ಇರಬೇಕು ಅಂತ ಬಯಸ್ತಾ ಇದ್ದಾರೆ ಅನ್ಸುತ್ತೆ. ನಮ್ಮ ಕಿರಣ್ ನಮಗೂ ನಾವು ನಮ್ಮ ಕುಟುಂಬದ ಹೆಸರನ್ನು ಕೊಡ್ತೀವಿ. ಅವನೇ ನಮ್ಮ ಮನೆತನವನ್ನು ಮುಂದುವರಿಸಿಕೊಂಡು ಹೋಗ್ತಾನೆ ಎಂದರು. ಸರಿತಾಳ ಮನಸ್ಸು ಕಹಿಯಿಂದ ತುಂಬಿ ಹೋಗಿತ್ತು. ಅವಳು ಹೇಳಿದಳು, ನಿಮ್ಮ ಪರಿಸ್ಥಿತಿಗೆ ನನಗೂ ಕೂಡ ತುಂಬಾ ದುಃಖ ಇದೆ. ಆದರೆ ಆ ಸಮಯದಲ್ಲಿ ನೀವು ನನ್ನ ಮೇಲೆ ಸುಳ್ಳು ಆಪಾದನೆ ಮಾಡಿದಿರಿ. ಇಷ್ಟು ಬೇಗ ಯಾರು ಗರ್ಭಿಣಿಯಾಗಲು ಸಾಧ್ಯವಿಲ್ಲ, ಈ ಮಗು ಬೇರೆಯವರದ್ದು ಎಂದಿದ್ದೀರಿ. ಈಗ ನೀವು ಈ ಮಗುವನ್ನು ಆಧಾರವಾಗಿ ಹೇಗೆ ಮಾಡ್ಕೊಳ್ತೀರಿ ಅಂತ ಕೇಳಿದಳು. ಆಗ ಆಕೆಯ ಅತ್ತೆ ಕೈ ಮುಗಿದು, ನಮ್ಮನ್ನು ಕ್ಷಮಿಸಿಬಿಡಮ್ಮ. ಈಗ ನೀನು ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದಿದ್ರೆ ಇನ್ಯಾರು ಅರ್ಥ ಮಾಡಿಕೊಳ್ತಿದ್ದಾರೆ ಎಂದು ಕೇಳಿದಳು. ಆಗ ಸರಿತಾ ಹೇಳ್ತಾಳೆ, ನಿಮಗೆ ಚೆನ್ನಾಗಿ ಗೊತ್ತಿತ್ತು ನನ್ನ ಹೊಟ್ಟೆಯಲ್ಲಿ ನಿಮ್ಮ ಮೊಮ್ಮಗ ಬೆಳೆಯುತ್ತಿದೆ ಎಂದು. ಆದರೆ ನಿಮಗೆ ಆ ಮಗು ಬೇಕಿರ್ಲಿಲ್ಲ. ಈಗ ಕೂಡ ನಿಮ್ಮ ಚಿಕ್ಕ ಮಗ ಬದುಕಿದ್ದರೆ ನೀವು ನನ್ನನ್ನು ತಿರಸ್ಕಾರ ಮಾಡ್ತಾ ಇದ್ರಿ. ಅವನು ಸತ್ತ ಅಂತ ನನ್ನ ಮಗುವನ್ನು ಒಪ್ಕೊಳ್ತಾ ಇದ್ದೀರಾ. ನೀವು ತುಂಬಾ ಅವಕಾಶವಾದಿಗಳಂತೆ ವರ್ತಿಸ್ತಾ ಇದ್ದೀರಾ. ಭಗವಂತ ಬಹುಶಃ ನಿಮ್ಮ ತಪ್ಪುಗಳಿಗಾಗಿ ನೀವು ಜೀವನ ಪೂರ್ತಿ ಪಶ್ಚಾತ್ತಾಪ ಪಡುವಂತೆ ಮಾಡಲು ನಮ್ಮನ್ನು ಸೇರಿಸಿದ್ದಾನೆ. ನೀವು ತಪ್ಪುಗಳಿಗೆ ನಿಮಗೆ ಶಿಕ್ಷೆ ಸಿಕ್ಕಿದೆ ಎಂದು ನನಗೂ ಕೂಡ ಸ್ವಲ್ಪ ಸಮಾಧಾನ ಇರಲಿ ಅಂತಾಳೆ. ಹೀಗೆ ಹೇಳಿ ತನ್ನ ಮಗುವಿನ ಕೈ ಹಿಡಿದು ದೃಢವಾಗಿ ಅಲ್ಲಿಂದ ಹೊರಟು ಹೋದಳು. ಆಕೆಯ ಅತ್ತೆ ಮಾವಂದಿರು ಅವಳು ಹೋಗುವುದನ್ನೇ ನೋಡ್ತಾ ನಿಂತರು. ಇಂದು ಅವರ ಕೈಯಿಂದ ಎಲ್ಲವೂ ಜಾರಿ ಹೋಗಿತ್ತು ಮತ್ತು ಅವರು ಸಂಪೂರ್ಣ ಬರಿಗೈಯಲ್ಲಿ ನಿಂತಿದ್ದರು.
ನಮ್ಮ ಮಗನೇ ಹೋದ ಮೇಲೆ ಇವಳು ಇವಳ ಮಗು ನಮಗೆ ಯಾಕೆ ಬೇಕು, ಸುಮ್ಮನೆ ಆ ಮಗುವಿಗೂ ಕೂಡ ಆಸ್ತಿಯನ್ನು ಕೊಡಬೇಕಾಗುತ್ತದೆ ಅಂತ ಅವರು ಭಾವಿಸಿದ್ದರು. ಆದರೆ ಈಗ ಅವರ ವಂಶವನ್ನು ಮುಂದುವರಿಸಲು ಮುಂದುವರಿಸಿಕೊಂಡು ಹೋಗುವವನಿದ್ದರೂ ಬಹುಶಃ ಅವರು ಒಂಟಿಯಾಗಿಯೇ ತಮ್ಮ ದಿನಗಳನ್ನು ಕಳೆಯಬೇಕಿತ್ತು. ಸರಿತಾ ಹೆಜ್ಜೆಗಳು ಮುಂದೆ ಸಾಗುತ್ತಿದ್ದವು. ಆದರೆ ಆಕೆಯ ಹಿಂದೆ ನಿಂತಿದ್ದ ಮಾವನ ಕಣ್ಣುಗಳು ಮಾತ್ರ ಆಕೆಯ ಮಗುವಿನ ಮುಖದಲ್ಲೇ ಕಿರಣ್ ಛಾಯೆಯನ್ನು ಹುಡುಕುತ್ತಿದ್ದವು. ಕಾಲ ಬದಲಾವಣೆ ಆಗುವುದಿಲ್ಲ, ಸತ್ಯವು ಯಾವತ್ತೋ ಒಂದು ದಿನ ಹೊರಗೆ ಬಂದೇ ಬರುತ್ತದೆ ಎಂದು ಅವರಿಗೆ ಈಗ ಅರ್ಥವಾಗಿತ್ತು. ಅವರು ಸರಿತಾಳನ್ನು ಮನೆಯಿಂದ ಹೊರಗೆ ಹಾಕಿದಾಗ ಅವರ ಅಹಂಕಾರ ಮತ್ತು ಅಭಿಮಾನ ಎರಡು ತಾರಕಕ್ಕೇರಿತ್ತು. ಇಂದು ಕಾಲ ಅವರ ಕೈಯಿಂದ ಎಲ್ಲವನ್ನು ಕಸಿದುಕೊಂಡಾಗ ಅವರಿಗೆ ಅರ್ಥವಾಗಿತ್ತು, ಯೋಚಿಸದೆ ಯಾರ ಮೇಲಾದರೂ ಆಪಾದನೆ ಮಾಡುವುದು ಎಷ್ಟು ದೊಡ್ಡ ಪಾಪ ಎಂದು. ಕಿರಣ್ ಹೋಗಿಬಿಟ್ಟ, ನರೇಶ್ ಕೂಡ ಹೊರಟು ಹೋದ. ಆದರೆ ಹಿಂದೆ ಉಳಿದವರು ಕೇವಲ ಇಬ್ಬರಷ್ಟೇ. ಅವರ ಬಳಿ ಈಗ ಪಶ್ಚಾತ್ತಾಪ ಪಡುವುದನ್ನು ಬಿಟ್ಟರೆ ಬೇರೇನೂ ಇರಲಿಲ್ಲ. ಸರಿತಾ ಅವರನ್ನು ಕ್ಷಮಿಸದಿದ್ದರೂ ಆಕೆಯ ಮಾತುಗಳು ಅವರಿಗೆ ಜೀವನದ ದೊಡ್ಡ ಪಾಠವನ್ನೇ ಕಲಿಸಿತು. ಪ್ರತಿಯೊಬ್ಬರ ದುಃಖದ ಹಿಂದೆ ಒಂದು ಕತೆ ಇರುತ್ತದೆ. ಸತ್ಯದ ತೀರ್ಮಾನ ಮಾಡುವ ಹಕ್ಕು ಕೇವಲ ಭಗವಂತನಿಗೆ ಮಾತ್ರ ಇರುತ್ತದೆ. ಅವರು ಸರಿತಾಳ ಜೊತೆ ಏನು ಮಾಡಿದರೋ ಅದೇ ಇಂದು ಅವರ ಜೊತೆ ಕೂಡ ನಡೆಯಿತು. ಯಾವ ಸೊಸೆಯನ್ನು ಭಾರ ಎಂದು ತಿಳಿದುಕೊಂಡು ಹೊರಹಾಕಿದರೋ ಅವಳೇ ಅವರ ವಂಶದ ನಿಜವಾದ ಆಸ್ತಿಯಾಗಿದ್ದಳು. ಆದರೆ ಈಗ ತುಂಬಾ ತಡವಾಗಿತ್ತು. ಸರಿತಾ ಅಲ್ಲಿಂದ ಹೊರಟು ಹೋದಳು. ಅವಳು ಹೋಗುವಾಗ ಅವರ ಜೀವನದಲ್ಲಿ ಒಂದು ಖಾಲಿ ಜಾಗವನ್ನು ಬಿಟ್ಟು ಹೋದಳು. ಆ ಖಾಲಿ ಜಾಗವನ್ನು ಸಮಯ ಕೂಡ ತುಂಬಲು ಸಾಧ್ಯವಿಲ್ಲವೇನೋ, ಮತ್ತು ಯಾವುದೇ ಪಶ್ಚಾತ್ತಾಪ ಕೂಡ ತುಂಬಲು ಸಾಧ್ಯವಿಲ್ಲ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.